ನಾನು ನಿನ್ನಂಗೆ ಸಾಕು, ನೀನ್ ಹಿಂದೆ ಕಳ್ಸಿಲ್ವಾ?
ಕಳ್ಸವ್ರೆ.
ಮತ್ತೆ ಅದನ್ನೇನು ಹೇಳೋದು?
ನಾ
ಮುಚ್ಕೊ, ಕುಕ್ಕರ್ಸ್ಕೊ. ಅದು ಕುಡಿಬಾರ್ದು, ಯಾಕೆ ಕುಡಿತಿ? ನಾವು ನಿನ್ನಂಗೆ ನಾವು ಕುಡಿತೀವಿ ನೋಡಿ, ನಮಗೂ ಕೊಡ್ಸು. ವಿಡಿಯೋ ಕಾಲ್ ಮಾಡ್ತೀವಿ ಅಂದ್ರೆ ನಾವು ಹೋಗಿ ಬುದ್ಧಿ ಕಲ್ಸಕ್ಕಾಗ್ತದ?
ಹೇಳು. ನಿಮ್ಮ ಅಣ್ಣಾಜಿನ ಹಂಗಾಡ್ತಾನೆ ಇಲ್ಲಿ ಹಂಗಿದ್ದ ನರಿ ಮರಿ ಇದ್ದಂಗೆ.
ಹ್ಞೂ ಹ್ಞೂ
ಏನಮ್ಮ ಇವಾಗ ನಿಂದು? ಎಲ್ಲಿ ಎಲ್ಲಿ ಯಾವ್ಯಾವ ಕಡೆಯಿಂದ ಬರ್ತೀರ ಮತ್ತೆ ಉಸ್ಕಂಡು?
ಏನಪ್ಪಮ್ಮ? ಯಾರು?
ಅಯ್ಯ, ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ ಮಾಡಿ. ಇವತ್ತು ಹೂವು ಮುಡ್ಸ್ಬಿಟ್ಟು ಅಮ್ಮ ಅಪ್ಪಂಗೆಲ್ಲ ಹೂವು ಮುಡ್ಸಿ ಅಮ್ಮಂಗೆ.
ಏ, ಇವತ್ತಲ್ಲ, 14ನೇ ತಾರೀಕು.
ಓ ಅಪ್ಪ, 14ನೇ ತಾರೀಕು ಕಾಯ್ತದಲ್ರಿ.
ಅಲ್ಲಡಮ್ಮ ಅಲ್ಲಿ ಲವ್ ಲವ್ ನೋಡಮ್ಮ ಅಲ್ಲೇ ಲವ್.
ಹ್ಞೂ,
ಕಣಲ್ಲಿ ಲವರ್ಸ್ ಡೇ ಅದು.
ಮುಡ್ಸಿ ತಗೋ ಓನ.
ಏನ್ ಮುಡ್ಸಿ ತಗ? ಗಂಡ ಹೆಂಡ್ರಿ ಮುಡ್ಸಿರ ನಿಂದು?
ಓ
ಅಯ್
ಹೇಳ್ರಿ, ನಮ್ಮನೆ ಜಗಳ ಸ್ಟಾರ್ಟ್ ಆಯ್ತು.
ಹಾಂ, ಅದೇನಾ? ಮುಡ್ಸಿ ತಗೋ.
ಯಾರು ಬೇರೆ ಯಾರು ಮುಡ್ಸಕ್ ಬರ್ತಾರ?
ಓ, ಮುಡ್ಸ್ತಾರೆ ಬಿಟ್ಟಿಯಾ?
ವಾಂಚತ್ ಮರಿ ಹೊಡೆದಂಗೆ ಹೊಡೆದ್ಬಿಡ್ತೀನಿ.
ಮುಡ್ಸಿವೆ.
ಅಯ್, ಹಂಗೆ ಗಲಾಟೆ ಮಾಡಬಾರ್ದು.
ಹ್ಞೂ, ಹೊಡಿವೆ.
ಅದಕ್ಕಂತಾನೆ ಒಂದು ದಿನ ಇದೆ, ಅದೆಲ್ಲ ಸೆಲೆಬ್ರೇಟ್ ಮಾಡ್ಬೇಕು.
ಹ್ಞೂ,
ನಿಂಗೆ ಗೊತ್ತು?
ಅದೇ ಮತ್ತೆ.
ಓ, ಮಾಡಲಿ ತಗೋ.
ಏನಿನ್ನ
ಓ, ಏನ್ ಗೊತ್ತಾ, ತಿಂಗಳಿಗೆ ವಾರಕ್ಕೊಂದಿನ ಒಂದಿನ ಫಿಕ್ಸ್ ಮಾಡ್ರಿ, ಜಗಳ ಆಡೋ ಡೇ ಇವತ್ತು ಅಂತ.
ಹ್ಞೂ ಹ್ಞೂ
ಅವ್ರು ಫುಲ್ಲು ಜಗಳ ಆಡ್ರಿ.
ಜಗಳ ಆಡೋದು ಅಂದ್ರೆ ಆಕ್ಚುಲಿ ಪ್ಲಾನ್ ಮಾಡಿ ಜಗಳ ಆಡ್ಬಾರ್ದು. ಒಂದೊಂದ್ಸಲಿ ಜಗಳ ಆಡ್ತಾರೆ ಗೊತ್ತಾ, ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾರಲ್ಲ, ಅವ ವಿಡಿಯೋ ಮಾಡ್ಬಿಟ್ಬಿಡ್ತೀನಿ ಇರು.
ಹ್ಞೂ
ಏನಪ್ಪ ಇಬ್ರು ಹಿಂಗಿತಾರ್ತಾರೆ ಗಂಡ ಹೆಂಡ್ರು, ಹಿಂಗೇನೋ ಇರೋದು ಅಂತ ಅನ್ಬೇಕು ಜನ ಎಲ್ಲ.
ಇದನ್ನ ಹಾಕಿ ಇದಕ್ಕಾಕಿ ಮೋರಿ ಕಟ್ಟುವಾಗ ಹಾಕಿ ಮುಚ್ಚಿಬಿಟ್ಟು ಕುಡ್ಕೊಂಡು ಹಿಂಗೆ ಬತ್ತಿರೋನಂತೆ. ಕುಡ್ದು ಮುಚ್ಚಿಬಿಟ್ಟು ಒತ್ತುಟ್ಟೋಗಿ ಮೋರಿ ಕಟ್ಟಿದ್ರಂತೆ. ಹಂಗೆ ಮುಚ್ಚಾರ ಮುಚ್ಚಿರ ಅದು ಆವತ್ತಿನ ಆಗೋದು.
ಕಟ್ ಮಾಡೆ, ಎತ್ಬೇಡ. ಹೇಳಮ್ಮ ನೀವಾಗ ನೀ ಕತೆನ. ಈ ಕುಡುಕ್ರ ಬಗ್ಗೆ, ಇವತ್ತಿನ ಕಾಲದ ಕುಡುಕ್ರ ಬಗ್ಗೆ ನಿಮ್ಮ ಒಂದೆರಡು ಹಿತನುಡಿಗಳನ್ನು ತಿಳಿಸು.
ಹಾಂ,
ಅಂದ್ರೆ ಕುಡ್ದ್ಬಿಟ್ಟು ಸುಮ್ಮನಿರೋರ್ ಬಗ್ಗೆ ಅಲ್ಲ, ಈ ಕುಡ್ದ್ಬಿಟ್ಟು ಬಂದು ಮನೆಯಲ್ಲೆಲ್ಲ ಎಗರಾಡ್ತಾರಲ್ಲ ಹೆಂಡತಿ ಮಕ್ಳ ಮೇಲೆ, ಅಂಥವ್ರ ಮೇಲೆ.
ಏನು ಹೇಳ್? ಹ್ಞೂ ಹ್ಞೂ, ಅಂಥವ್ರ ಮೇಲೆ ಥೋರ್ ಬಾಯಲ್ಲಿ ಮಣ್ಣು ಹಾಕುವಾಗ ಹೋಗು.
ಹ್ಞೂ ಹ್ಞೂ
ಹೊರ್ಗಾನ ಹೋದ್ರು ತಿತ್ತಿ ಕುಳು ಮಾಡ್ಬಿಟ್ಟು ನಮ್ದೇಗ ಇರ್ತಾರೆ.
ಹ್ಞೂ
ಇಂಥ ನನ್ನ ಮಕ್ಳು ಇರೋದ್ಕಿನ್ನ ಉಗಿಸ್ ಹೊರ್ಗೋಗ್ಬೇಕು ಹಾಳಾಗಿ ಬಾ.
ನೋಡ, ಇಲ್ಲಿ 20 ದಿವಸ ಇದ್ದ ಅವನು.
ಹ್ಞೂ ಹ್ಞೂ, 15 ದಿವಸ ಇವತ್ತಿಗೆ, ಇವತ್ತಿಗೆ 15 ದಿವಸ.
15 ದಿವಸ ನಾವು ಬಂದು
ಹಾಂ, ಬಂದು ಇವತ್ತಿಗೆ 15 ದಿವಸ.
ನೀನು ಕಾಸು ಹೆಂಗಪ್ಪ ಕೊಟ್ಟು ಕಳಿಸ್ದೆ?
ಇನ್ನೇನಾಗ ನಾನು ಕೂಲಿ ಮಾಡಿದ ಕಾಸು ತಿಂದ್ಬಿಟ್ಟು
ಆಗಲ್ಲ, ಕೂಲಿ ಮಾಡಿದ ಕಾಸು ಅವ್ರಿಗೆ ಕೊಡೋದು ಬೇಡವಾ?
ಹ್ಞೂ
ಇನ್ನು ಹೇಳ್ಕೊಳ್ಳಿ ಅಂತಾನ.
ಇನ್ನು ಊರಾಗೆಲ್ಲ ಹೇಳ್ಕೊಳ್ಳಿ ಅವನು.
ಹಾಂ
ಗೈಸ್, ಇದು ಬೇರೆ ಮನೆ ಕತೆ ಅಲ್ಲ, ನಮ್ಮ ಮನೆ ಕತೆನೇ.
ಹ್ಞೂ
ಯಾರೊಬ್ರು ಮಹಾಪ್ರಭುಗಳು ಕೆಲ್ಸಕ್ಕೆ ಬಂದು ನಮ್ಮ ಅಪ್ಪ ಪೇಮೆಂಟ್ ಕೊಟ್ಟರೆ ಕೆಲಸ ಎಲ್ಲ ಮುಗಿದು ಊರಿಗೆ ಹೋಗ್ಬಿಟ್ಟು ಅದೆಲ್ಲ ಕುಡ್ದು ಎಗರಾಡ್ತವ್ರೆ.
ಹ್ಞೂ
ಆಯ್ಯಾ, ಅದೇನಂತ ಜನನ ಕಂಡ್ರಿ ನಮ್ಮ ಪ್ರಪಂಚದಾಗೆ.
ಅಂಥವ್ರು ಅವ್ರಿ ಹೆಂಡ್ರ ಮಕ್ಕಳು ಸಾಕಿ ಇಟ್ಟಾಕ್ತಿದ್ದು ನನ್ನ ಮಕ್ಕಳು.
ಹ್ಞೂ ಹ್ಞೂ
ಹ್ಞೂ, ಮತ್ತಾರೆ ಇದ್ರು ಅಡುಗೆಯವರು.
ಹ್ಞೂ
ಹ್ಞೂ, ಹಂಗವ್ರಿ.
ಈಗ ಅಂಡ್ರ ಮಕ್ಳು ಮೈಂಟೇ ಇಲ್ವಲ್ಲ ಅವನಿಗೆ.
ಯಾವುದೂ ಇಲ್ಲ ಅವನಿಗೆ, ಕೂಳಾಕಲ್ಲ ಇವತ್ತು.
ಏ
ಅದು ಬಿಟ್ಟಾಕು, ಹೋಗ್ಲಿ, ಅವ್ರು ಏನಾರು ಮಾಡ್ಕೊಳ್ಳಿ, ಅವ್ರ ಜೀವನ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ, ನಾನು ಯಾವಾಗ ಇದ್ದೀನಿ.
ನೀನು ಫಸ್ಟ್ ನೀನು ಯಾವಾಗಿರು ಹೇಳು ಇವಾಗ. ಎಣ್ಣೆ ಹೊಡ್ಕೊಂಡು ಮನೆಗೆ ಬರ್ತಾರಲ್ಲ ಗಂಡಸರು, ಗಂಡಸರು ಬಂದು ಹೆಂಡ್ತಿ ಮಕ್ಳಿಗೆಲ್ಲ ಹೊಡಿತಾರಲ್ಲ, ಅವ್ರ ಬಗ್ಗೆ ಹೇಳು ಸ್ವಲ್ಪ ಏನಾದರು.
ಹ್ಞೂ, ಅವಾಗ ಏನು ಮಾಡ್ಬಿಡ್ಬೇಕು ಅಂದ್ರೆ? ಹ್ಞೂ, ಅವ್ರ ಬಗ್ಗೆ ಏನು ಮಾಡಬಾರ್ದು.
ಹ್ಞೂ
ಪರ್ಕೆ ತಾಂಡು ಖಾರದ ಪುಡಿ ತಾಂಡಿ ನೀರು ಉಯ್ದು ಬಿಟ್ಟು ಜಡ್ದು ಬಿಡ್ಬೇಕು.
ಹ್ಞೂ ಆಮೇಲೆ ಹ್ಞೂ
ಎಲ್ಲೆಲ್ಲಿಗೆ ಬೇಕು ಅಲ್ಲಲ್ಲಿಗೆ. ಆವಾಗ ತಪ್ಪನ್ ಬಿದ್ಗತಾನೆ ಹಿಂಗೆ ಅತ್ತಿಗಳು.
ಹಿಡ್ಕೊಂಡು ಸೆಣಿತಾರಲ್ಲ, ಕಪ್ಪೆ ಮೇಲೆ ಸೆಣ್ಣ ರಪ್ಪನ್ ಸೆಣಿತಾರಲ್ಲ.
ಆ ಸ್ಯಾಡಿತಾನೆ.
ಇಲ್ಲ
ತಿರ್ಗಾ ನಾಳೆ ಕತೆ.
ನಾಳೆಗೆ ಅದೇ ಅಂದ್ರೆ ನಾಳೆಗೂ ಹಂಗೆ ಮಾಡ್ಬೇಕು. ಹ್ಞೂ
ಅಪ್ಪ, ನೀನು ಹೆಸರು ಕುಡ್ಕೊಂಬರಪ್ಪ ಚಾಯ್ಸ.
ನಾನು ಕುಡಿಲ್ಲ, ನೀನು ಹಂಗೆ ಮಾಡ್ತೀನಿ ಹಂಗೆ.
ಹ್ಞೂ
ಏ ಲೇ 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 ಓಯ್.
ತಿರ್ಗಾ ಲೇ, ತಿರ್ಗಿ ನೀನು ಹೇಳ್ಬೇಡ, ನೀನು ತಿರ್ಗಾ. ಹಾಂ,
ಕೂತ್ಕೊಳ್ಳಿ.
ಏ ಕೂತ್ಕೊಳ್ಳಿ, ಏನು ಕೂತ್ಕೊಳ್ಳಿ?
ಅಯ್ಯ, ಅಪ್ಪ ಕುಡಿಯೋದು ಬ್ರ್ಯಾಂಡೆಡ್ ಕಣಮ್ಮ.
ನಿನ್ನ ಹಂಗೆ ಕುಡ್ದು ಬಂದ್ಬಿಟ್ಟಿರ್ ನಿನಗೆ.
ಹ್ಞೂ, ನೀನೇ ಸಾಬಲ್ಲ ಕುಕ್ಕರ್ಸ್ಕೊಂಡು.
ಏಯ್, ಕೂತ್ಕೊಳ್ಳಿ.
ಏ ಕುಕ್ಕರ್ಸ್ಕೊಂಡು ಮುಚ್ಕೊಂಡಿರೋನ್ಕೇನ ಹೇಳೋದು.
ಕಂಡಿದ್ದೀನಿ ಸಾಬಸ್ತ ಅಂತ ಹೇಳು. ಯಾವತ್ತು ನೋಡಿದ್ದೆ ನೀನು?
ಏ ನೀನು ಸುಮಾರದ ಅಣ್ಣ ಅಲ್ಲ, ಏನಂದ್ರೆ ನಾನಾಗಕ್ಕೆ ಹಂಗೋ ಬಗ್ಗಿಸ್ಕೊಂಡು ಅಪ್ಪತನ ಮಾಡ್ಕೊಂಡೋಗಿದ್ದೀನಿ.
ಯಾರು? ಹಾ.
ನಿನ್ನೆ ಅವಳನಾಗಿದ್ರೆ ನಿನ್ ಮನೆ ದನಿನ ಮನೆ ಕೊಟ್ಕೆ ನೋಡ್ಬಿಟ್ಟು ಓಡ್ ಹೋಗೋಳು ಎಷ್ಟೋ ಜನ ಅವಳೆ.
ಏ ಕೂತ್ಕಡೆ. ಯಾವ್ದ
ಮುಚ್ಕೊ ಕುಕ್ಕುರ್ಸ್ಕೊ, ಮುಚ್ಕೊ ಕುಕ್ಕುರ್ಸ್ಕೊ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನೀನ್ ನನಗೆ ಹೇಳ್ಬೇಡ, ಯಾವಾಗನ ಇವಳಿಗೆ ಹೇಳ್ದಂಗೆ ಗುರ್ಬಿಗೆ ಹೇಳ್ದಂಗೆ.
4000ದಾಗ ಒಂದು 4000 ನೀನು ತಮ್ಮ ಸಂಟ ಒಂದು ಬೀರ್ ಕುಡಿದು ಬಿಟ್ಟಿದ್ಕೆ ಅಷ್ಟು ಹಾಕ್ಕೊಂಬಿಟ್ಟೆ ನೀನು.
ಅದೇನು ಆಗಲಕ್ಕ ಬಿಡಮ್ಮ, ಆಟ ಒಳ್ಳೇದಂತೆ ಬೀರು.
ಓ ಆಟ ಕಳೆದುವಾಗ ಹಂಗಂತ ದಿನ ಆಟ ಒಳ್ಳೇದು ಅಂತ ಕುಡ್ದು ಕುಡ್ದು ಬಾ ಮನೆಗೆ.
ಹಾರ್ಟು ಹಾರ್ಟು ಆಟ ಅಲ್ಲ.
ಹಾ, ಎಂಡ್ರ ಮಕ್ಳೆಲ್ಲಾನ ಹೋಗ್ಲಿ.
ನೀನ್ ಕುಡಿತಿದ್ದಾಗ
ಅದೇನಾ ಯಾರು?
ನೀನ್ ಕುಡಿತಿದ್ದಾಗ
ನೀನ್ ಓಟಿ ಪ್ಯಾಕೆಟು
ಓ
ಅಲ್ಲ, ಏಯ್ ಓಟಿ ಕಣ, ಓಯ್ ಓಟಿ ಅಲ್ಲ ಕಣೆ, ಗಣೇಶ್ ಬಿಡಿ, ಗಣೇಶ್ ಬಿಡಿ, ನೀನ್ ಗಣೇಶ್ ಬಿಡಿ ಸೇದಿದ್ದು.
ಹ್ಞೂ, ಯಾವ ಓಟಿ ಬುಕ್ಕುಟು ಇಲ್ಲ ತಗೋ. ಯಾವ ಓಟಿ ಬುಕ್ಕುಟು ಕುಡ್ದು ಬಿಟ್ಟಿದ್ರೆ ಹೆಂಗ್ಸ್ರು ಕುಡಿದ್ರು ಮನೆ ಸಂಸಾರ ಆಗದ.
ಕುಡ್ದಿರ
ಹ್ಮ್
ಓ
ಕುಡಿತಿದ್ದಂತ.
ಹ್ಮ್
ನೀನು ಅವೆಲ್ಲ ಕಳ್ತು ಬಿಟ್ಟಿದ್ರೆ ಏನಿಲ್ಲ, 6 ತಿಂಗಳು ಬಾಳದ್ 3 ತಿಂಗಳು ಕಳ್ಸ್ಬಿಡೋ.
ಹಂಗಾರ ಅಪ್ಪ
ನಡಿಯಮ್ಮ ನೀನು ಮುಂದೆ ಮನೆಗೆ.
ಅಪ್ಪ ಎಣ್ಣೆ ಹೊಡ್ಕೊಂಡು ಮನೆಗೆ ಬಂತು ಅಂದ್ರೆ ಮುಗೀತ್ ಕತೆ.
ಹ್ಞೂ ಓ
ಹಾ, ಏನ್ ಮಾಡ್ತೀಯ ಹೇಳು ಒಂದ್ಸಲಿ.
ಮಾಡ್ತೀನಿ ನೋಡು, ಆಮೇಲೆ ಮಾಡಿ ತೋರಿಸ್ತೀನಿ.
ಏ ಒಂದ್ಸಲ ಅಪ್ಪ ಒಂದ್ಸಲಿ ಬೇಗ ಬಂದೇನಿ ಕುಡಿಯಪ್ಪ ಮನೇಲಿ ತಗೊಂಬಂದಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಞೂ
ಇಲ್ಲೇ ಇಟ್ಕೊಂಡು ಕುಡಿಯೋದು.
ಅದಕ್ಕೆ ತಂದಿದ್ದಿ ಉದ್ದಕ್ಕೆ ನೆಕ್ಕ ಬಿಡೋಣ ಅಂತ,
ಅರಡಮಲ್ಲಿ ಅದಕ್ಕೆ ನಮಗೆ ವಸಂತಿ ಪಯ್ಯ ಇಕ್ಕಂಡ್ ಕುಡಿಯಂಗ ಅಂತ
ಅದೇ ನೆಕ್ಕ ಬಿಡೋಣ ಅಂತ.
ಇಲ್ಲಿ ತಗೊಂಬಂದು ಇಕ್ತಾ ಇರ್ಬೇಕು ನಂಗೆ.
ಕೂಡ್ದೆ ಅಂದ್ರೆ ನಾನು ನೋಡಿದ್ದೇನೆ ಅವತ್ತು.
ಹ್ಞೂ ಇಕ್ತೀವಿ ಸೇವೆ ಕೇಳ್ತಾರೆ ನಿಂಗೆ ನೆಕ್ಕೊಂಡ್ರಿ.
ಎಲ್ಲ ಸಪ್ಲೈ ಮಾಡ್ಬೇಕಂತ ಉಪ್ಪಿನಕಾಯಿ ಎಲ್ಲ.
ಹ್ಞೂ ಮಾಡ್ತೀನಿ ಚೆನ್ನಾಗಿ, ಆಮೇಲೆ ಹಂಗೆ ಮಾಡ್ತೀನಿ ನೋಡ್ಕೋ.
ಒಂದು ಚುಟ್ಕ ಉಪ್ಪಿನಕಾಯಿ, ಒಂದು ಚುಟ್ಕ ಕಡಲೆ ಬೀಜ,
ಹ್ಞೂ ಹಂಗೆ ಕಾಯ್ಕೊಂಡಿರು, ತಂದ್ಕೊಡ್ತೀನಿ. ಹೆಂಗೆ ತಂದ್ಕೊಡ್ತೀನಿ ಅನ್ನೋದ.
ಚಿಕನ್ ಫ್ರೈ, ಕಬಾಬು.
ಹ್ಞೂ ಹ್ಞೂ ಹಂಗೆಲ್ಲ ತಂದಿಕ್ಕು ಅಂತ ಹೇಳು, ಹೆಂಗೆ ತಂದಿಕ್ತೀನಿ ಅಂತ.
ನೀನು ಅವೆಲ್ಲ ಕಲ್ತುಬಿಟ್ಟಿದ್ರೆ ನೀನು ಇನ್ನಾಕಿತ್ತು ಇನ್ನೂ ಇಷ್ಟಪ್ಪ ಆಗಿರೋದು.
ಹ್ಞೂ ನಾನು ಕೊಳ್ತಾರೆ ದೊಡ್ಡನಾಗ್ಬಿಟ್ಟ, ಹಂಗೆ ಬಂದ್ಬಿಡ್ತ ಒಡ್ಲು ಒಡ್ಲು.
ಯಾರನ್ನ ನೀನು ದೊಡ್ಡನ್ ಮಾಡಿದ್ದ ನನ್ನ?
ಇಲ್ಲ ಹಂಗೆ ಬಂದ್ಬಿಡ್ತು ಒಡ್ಲು.
ನೀನು ಏಯ್ ನೀನು ಬಂದಿರೋದು 16 ವರ್ಷಕ್ಕೆ, ಚಿಕ್ಕ ವಯಸ್ಸಿಂದ ಬೆಳೆಸಿರೋದು ನಮ್ಮ ಅಮ್ಮ.
ನಾನು ಹ್ಞೂ ಹಾಂ ನಮ್ಮ ಅಪ್ಪ ಏನ ನಾಯಿ ಹುಟ್ಟಿಸ್ಕೊಂಡಿದ್ನ ನಮ್ಮವನು
ಅಯ್ಯೋ ಅಯ್ಯ್ ಅದ್ ಹಂಗೆ ಅದ್
ನಿನ್ನ ಚಿಕ್ಕ ವಯಸ್ಸಿನಿಂದ ನಿನ್ ಸಾಕು ಕಳ್ಸವ್ರೆ,
ಹಾಂ,
ಹ್ಮ್
ನಾನು ನಿನ್ನಂಗೆ ಸಾಕು, ನೀನ್ ಹಿಂದೆ ಕಳ್ಸಿಲ್ವಾ? ಹ್ಞೂ ಮತ್ತೆ ಅದನ್ನೇನು ಹೇಳೋದು, ನೀನ್ ನಿಮ್ಮಪ್ಪ ನಿಮ್ಮಮ್ಮ ಸಾಕ್ದಂಗೆ ನನಗೂ ನಮ್ಮಪ್ಪ ನಮ್ಮಮ್ಮ ಸಾಕಿರೋದು.
ಕಳ್ಸ್ಯಾವ್ರೆ ಮತ್ತೆ ಎಲ್ಲಾರು ಹಂಗೆ ಸಾಕೋದು.
ಹ್ಞೂ ಮತ್ತೆ ಅದನ್ನೇ ನೀನು ಹೇಳೋದು.
ನಾನೇನು ಅರ್ಥ ಹೇಳ್ದೆ ನಿಂಗೆ?
ನೀನೇನು ಹೇಳ್ಬಿಟ್ಟೆ? ಓ ನಮ್ಮಪ್ಪ ನಮ್ಮಮ್ಮ ಸಾಕಿ ಬೆಳೆಸ್ಬಿಟ್ಟವ್ರಂತೆ, ಇದ್ದವರು ಇದರಿಂದ ಉದ್ದು ಬಂದ್ಬಿಟ್ಟವಳ ನಿನ್ನಿಂದೆ, ಇಲ್ಲ ಓಡ್
ಹ್ಞೂ.
ಉದ್ಬ
ಬಂದಿದ್ದ ನಿನ್ನಿಂದೆ ನಾನು ನಿನ್ ನೋಡಿ ಚಲುವನ್ನ.
ಚಲ್ವಾ
ಚಲುವ ಅಂದ್ರೆ ಈ ಹುಡುಗಿ ಪ್ರೀತಿ ಮಾಡಕ್ ಬಂದಿದ್ದ ನೀನೇ ತಾನೇ?
ಓ ನಾನೇ ಪಾಪ ಮುದರ್ಕ ಕೂತಿದ್ದಲ್ಲ ಅಕ್ಕೆ ನಿಂತ ಓಡ್ ಬಂದಿದ್ದೆ.
ಆಕ್ಷನ್ ಎಲ್ಲ ಮಾಡಿ ಬೈತಿಲ್ಲಮ್ಮ ಯಾಕಮ್ಮ?
ಹ್ಞೂ ಅದೇನ ಹೇಳೋದ್ ನೋಡು, ಓಡ್ ಬಂದಿದ್ಲತ್ತೆ ಪ್ರೀತಿಸಿ
ಏ ಬಿಡಮ್ಮ ಆಯ್ತು. ಇವಾಗ ಅಪ್ಪ ಎಣ್ಣೆ ಕುಡಿಬಾರ್ದು ಬೇಡ, ಕುಡಿಯಲ್ಲ ಬಿಡು. ಇನ್ಮೇಲಿಂದ ಬಾಟ್ಲು ಮುಟ್ ನೋಡಪ್ಪ ನೀನು, ಆಯ್ತೆ? ಮೇಲಾಧಿಕಾರಿಗಳಿಂದ
ಪ್ರೀತಿಸಿ ಪ್ರೀತಿಸಿ
ಏ
ಅಮ್ಮ, ಮೇಲಾಧಿಕಾರಿಗಳಿಂದ ಆಜ್ಞೆ ಬಂದಿತ್ತಲ್ಲ ಹೇಳಮ್ಮ ಅದು.
ನಿನ್ನಾಗಿದೆ. ಹಾ
ಯಾವತ್ ನೋಡಿದ್ರ ನೀವು?
ಅಪ್ಪಾಜಿ ಇನ್ಮೇಲಿಂದ ಕುಡಿದ್ರೆ ಏನಾಗ್ತದೆ ಅಂತ ಹೇಳು.
ಏ
ಹ್ಞೂ
ಹಾ
ಈ ಯುಗಾದಿ ಗಳಗುಚ್ಚಮ್ಮ ಜಾತ್ರೆ ಬಂದು ಒಂದು ವರ್ಷ ಆಯ್ತು.
ಏಯ್ ಮಾರ್ನಮಿ ಹಬ್ಬ ಗಾಯ್ಸ್.
ಇದು ಮಾರಮ್ಮನ ಮಾರ್ನಮಿ ಒಳಗೆ.
ಇಲ್ಲ ಗಾಯ್ಸ್, ನಮ್ಮ ಅಪ್ಪ ವರ್ಷಕ್ಕೆ ಎರಡು ಸಲ, ಎರಡು ಸಲ ತಪ್ಪಿದ್ರೆ ಮೂರು ಸಲ ಮ್ಯಾಕ್ಸಿಮಮ್ಮು, ಅದ್ರ ಮೇಲೆ ಕುಡಿಯಲ್ಲ. ಅದಕ್ಕೆ ಎಗರಾಡ್ತಾನೆ ನಮ್ಮಮ್ಮ.
ಅದು ಮನೆ ಕುಡಿದ್ಬಿಟ್ಟಿರಿ ಹೆಂಗೆ ಎಲ್ಲ ನಾವು ಓದ್ತವ.
ಹ್ಮ್.
ಅದು ಕುಡಿಬಾರ್ದು, ಯಾಕೆ ಕುಡಿತಿ? ನಾವು ನಿನ್ನಂಗೆ ನಾವು ಕುಡಿತೀವಿ ನೋಡಿ, ನಮಗೂ ಕೊಡ್ಸು.
ಏಯ್ ತಗೋಪ್ಪ, ಆರ್ಡರ್ ಮಾಡಪ್ಪ, ಬಾರ್ಗ್ ಹೋಗಪ್ಪ, ಹೋಗಪ್ಪ ಬೇಗೂರ್ಗೆ.
ಏನ್ ಏನ್ ಜ್ಯೂಸಾ?
ಯಾವ್ದ ದೋಸ ಪಾಸೋ ತಾಂಬ, ನಾವು ಕುಡಿತೀವಿ.
ಜ್ಯೂಸ್ ಕುಡಿತಿ? ತಂದ್ ಮಡಿಗೆ ಫ್ರಿಡ್ಜಲ್ಲಿ ತಂದ್ ಮಡಗಿದೀನಿ, ಕುಡಿ ಹೋಗು.
ನೀನು ಕುಡ್ದಂಗೆ ನಾವು ಕುಡಿಯೋಗು ಕುಡಿತೀವಿ ನಾವುನ.
ಎರಡು ಲೋಟ ಕುಡಿ.
ಕುಡಿಯೋದೆ.
ಫ್ರಿಡ್ಜ.
ನೀನು ಕುಡಿದ್ಮೇಲೆ ನಾನು ಕುಡಿತೀನಿ.
ನೀನು ಕುಡಿದಿಲ್ದಂಗೆ ಇಷ್ಟು ಮಾತಾಡೋಳು, ಕುಡಿದ್ಮೇಲೆ ನಿನ್ನೆ ಹಿಡಿಯಕತ್ತದ ನಾನು.
ಓ ಹ್ಞೂ ಹ್ಞೂ ಹಿಡ್ಕೊಂಡು ಜಡಿತಾರೆ ನಿನ್ನ.
ಎರಡು ಕೈಗೆ ಹಗ್ಗ ಹಾಕ್ಬೇಕು.
ಹಾಕಿ ತಗೋ,
ಹ್ಮ್
ನೋಡೋದೇನಲ್ಲ ಹಾಕ್ದಂಗೆ.
ಅಪ್ಪ ಏನ್ ಅನ್ಕೊಂಡಿದ್ದಿ?
ಹ್ಮ್.
ಕದನದಳ್ ವಸಂತಮ್ಮನ ಕೆಣಕಿ ಉಳಿದವರಿಲ್ಲ.
ಈ ಟಪ್ಪ ಅವಳೆ.
ಇಲ್ಲ ಅನ್ಸ್ಬಿಡ್ತಲ್ಲ ನಿನ್ನ ಹಂಗ್.
ನಾನೊಂದು ರೆಟ್ಟೆ ಹೊಡೆದ್ರೆ ಬಿದ್ದೋತಾಳೆ ರಪ್ಪ ಅಂತ.
ನಿನ್ನ ಮನೆಗೆ ಬಂದು ನಾನು ಹಾಳಾಗೋದೆ ತಗೋ.
ಹ್ಮ್.
ಅಯ್ಯೋ ಏಯ್ ಹಂಗ್ಯಾಕಮ್ಮಂತಿ ಮೌ ನಿನ್ನ ಚೆನ್ನಾಗ್ ನಾನ್ ಚೆನ್ನಾಗ್ ನೋಡ್ಕೊಂಡಿಲ್ಲ ನಿನ್ನ.
ಗೆದ್ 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 ಗೆದ್ದು. ಇಲ್ಲ. ಹ್ಞೂ, ನೋಡ್ಕೊಂಡಿರೋದಕ್ಕೆ ಈ ಕಡೆ ಕುಂಡಿ ಆ ಕಡೆ ಕುಂಡಿ ಬತ್ಲಸೋದು.
ಅವಾಗ ದಪ್ಪ ಇದ್ದ.
ಇಲ್ಲ, ಹಂಗೆ ಇದ್ದಿ, ಹಂಗೆ ಇದ್ದಿ.
ಮೌ ದಪ್ಪ ಇದ್ರೆ ಆರಾಮಾಗಿರ್ತಾರಂತೆ ನಮ್ಮ ಮೌ.
ಸಣ್ಣ ಸಣ್ಣ ಇದ್ದ ಆರೋಗ್ಯ ಅನ್ನೋದೇ.
ಹಿಂಗೆ ಇರ್ಬೇಕಣಮ್ಮ ನೀನು, 100 ವರ್ಷ ಬದುಕ್ತಿ ದೇವ್ರಣೆ. ಅಷ್ಟ್ ದಪ್ಪ ಇದ್ದರೆ BP sugar ಬಂದು ಅರ್ಧ ವಯಸ್ಸಿಗೆ ಡುಮ್ ಅಂತಾರೆ. ಆಯಾ ನಿನ್ನ ಇವಳಿಗೂ ಬೈತಾಳೆ ಗೈಸ್, ನಮ್ಮ ಮನೆಗೆ ನಮ್ಮ ಅಮ್ಮಂಗೂ ನನ್ನ ತಂಗಿಗೂ ಬೈತಾಳೆ ನೋಡಿ ಹೆಂಗಿದ್ದಿ ಒಣಿಕಂಡಿ ಅಂತ.
ಅಂದೋತಾರೆ.
ನನ್ನ ತಂಗಿ ಫಿಟ್ ಆಗವಳೆ, ನಾನು ಫಿಟ್ ಆಗಿದ್ದೀನಿ.
ಹೇಯ್ ಹೋಗಿ ಬರ ಅನ್ಬಿಡ ಕಣ ತಂಗಿ.
ಅಯ್ಯ ಆಯ್ತು ತಂಗಿ ಗಾಯ್ಸ್, ಎಲ್ಲಾರ ಮನೆಗೂ ಇದೆ ಗಾಯ್ಸ್. ನನಗೆ ಚಿಕ್ಕ ವಯಸ್ಸಿಂದ ರೂಢಿ ಆಗ್ಬಿಟ್ಟಿದೆ. ಯಾವ್ದಾದ್ರು ಪ್ರೀತಿ ಮನ್ಸಲ್ಲಿ ಬೇಜಾನ್ ಐತಿ ಅಲ್ವೇನೆ ತಾಯಿ?
ಇದ್ರೂ
ಹೇಳ ಇಲ್ಲಿ ಇಲ್ಲಿ ಆಯ್ತಲ್ವ ಹೇಳೆ ತಾಯಿ?
ಹ್ಮ್, ಆಯ್ತು.
ಹಾ ಮತ್ತೀಗ ನೋಡು, ಅದು ಹೋಗೇ ಬರೀ ಕಾಮನ್ ಗೈಸ್ ಬಂದ್ಬಿಡ್ತದೆ. ಚಿಕ್ಕ ವಯಸ್ಸಿನ ಮನೆಗೆ ಹೇಳ್ಕೊಟ್ಟಿಲ್ಲ, ಹೋಗಮ್ಮ ಬಾರಮ್ಮ ಅಂತ ಮಾತಾಡ್ಸು ಅಂತ.
ನಾನು ಹಂಗೆ ಅನ್ನೋದು.
ಇವಳು ಅಷ್ಟೇ, ಹೋಗಲೇ ಬರಲೇ ನಾ ಏನ್ ಮಗನೇ ಅಂತಾಳೆ. ನಾನೇನಾರು ಬೇಜಾರು ಮಾಡ್ಕೊಂತೀನ? ನಾನೇನು ಬೇಜಾರು ಮಾಡ್ಕೊಳಲ್ಲ, ನಾನು ಸುಮ್ಮನಿರ್ತೀನಿ, ನನ್ನ ತಂಗಿ ಅಲ್ವಾ ಅಂತ. ಅದಕ್ಕೆ ಅವಳು ನಮ್ಮ ಅಣ್ಣ ಅಲ್ವಾ ಅಂತ ಸುಮ್ಮನಿರ್ತಾಳೆ. ಬಟ್ ಏನ್ ಮಾಡ್ತೀರಾ, ಚಿಕ್ಕ ವಯಸ್ಸಿಂದ ಕಲಿಸ್ಬೇಕು. ನೀವು ಅಷ್ಟೇ ಅಣ್ಣ ತಂಗಿಗೆ ಮರ್ಯಾದೆ ಕೊಟ್ಟು ಕಳ್ಸೋದು ಕಳ್ಸ್ರಿ.
ನೀನು ಕೊಟ್ಟಮಕ್ಕೆ ಕೊಡ್ತಿ, ಹೋಗಿ ಬರ್ರಿ ಅನ್ನೋದು.
ಇಲ್ಲ ನನ್ನ ಥರ ನೋಡ್ಕೊಳ್ಳಿ ತಂಗಿದಿರ್ನ.
ಹ್ಞೂ ಹ್ಞೂ
ಅಯ್ಯ ಹೆಂಗೆ ನೋಡ್ಕೊಂಡಿದ್ದೀನಿ ನಿನ್ನ ತಾಯಿ?
ಅದಕ್ಕೆ ಇಷ್ಟು ತಪ್ಪ ಇರೋದು.
ಏ ದಪ್ಪ ಲೇ ಮಂಗಮ್ಮ, ದಪ್ಪ ಇದ್ರೆ ಆರಾಮಾಗಿರೋದಲ್ಲ ಕಣೆ. ಥೂ, ನಮಗೆ ನಮ್ಮ ಜನಕ್ಕೆ ಹೆಂಗನ ಅರ್ಥ ಮಾಡ್ಸೋದು ನಾನು. ನಮ್ಮ ಅಜ್ಜಿ ಒಬ್ಳು ಅವಳೆ ನರಸಮ್ಮಜ್ಜಿ ಬತ್ತಾಳೆ ಇವಾಗ, ಅದೆಲ್ಲ ಒಣಿಕೊಂಡು ಬೇತಾಳ ಇದ್ದಂಗಿದ್ದೆ ಅಂತಾರೆ. ನೀನು ಅಷ್ಟೇನೆ, ಹಿಂಗಿದ್ರೆ ಕರೆಕ್ಟಾಗಿರೋದು. ಅದು ದಪ್ಪಕ್ಕಿರ್ತಾರಲ್ಲ, ಕೂತ್ಕೊಂಡು ಎದ್ದೊಳಕ್ಕಾಗಲ್ಲ, ಮ್ಯಾಲ್ಗೆ ಸಪೋರ್ಟ್ ಬೇಕು ಅವ್ರಿಗೆ.
ಇಷ್ಟು ದೂರ ನಡ್ಕೊಂಡೋದ್ರೆ ಉಸ್ಸು ಉಸ್ಸು ಅಂತ.
ಬಾ 1 ಕಿಲೋಮೀಟರ್ ಓಡಿಸು, ಇಬ್ರು ಯಾರು ಬೇಗ ಓಡ್ತಾರೆ ನೋಡೋಣ. ಅಯ್ಯ ನಿನ್ನ ಗಾಯ್ಸ್, ಇಲ್ಲ ಗಾಯ್ಸ್, ಇದು ಇಷ್ಟೇನೆ.
ನಾನು ಓಡ್ತೀನಿ ತಗೋ.
ಯಾರು ಎಣ್ಣೆ ಹೊಡೆದ್ಬಿಟ್ಟು ಮನೇಲೆಲ್ಲ ಗಲಾಟೆ ಮಾಡಬೇಡ್ರಿ. ಇಲ್ಲಿ ಯಾವುದೋ ನಮ್ಮ ಫ್ಯಾಮಿಲಿ ಒಂದು ಮ್ಯಾಟ್ರ್ ಬಂದಿತ್ತು ಇವಾಗ, ಅದ್ರದ್ದೇ ಹೆಂಗೆ ಕಂಟೆಂಟು ಹೇಳಮ್ಮ. ಕುಡ್ದ್ಬಿಟ್ಟು ಲಗಿ ಬಿಟ್ಕೊಂಡ್ರು ನಿಮ್ಮ ಮಕ್ಕಳಾಗ ಹೋಗ, ನಿಮ್ಮ ಅಕ್ಕೋಟವ್ರ ಅನ್ನು
ನಮ್ಮ ಮನೆ ಮುಂದೆ ಒಬ್ರು
ಹ್ಞೂ,
ಹಂಗಂತಿಯಲ್ಲ.
ಅವರಲ್ಲ,
ಇನ್ನು ಮನೆ ಮುಂದೆ ಎಣ್ಣೆ ಹಾಕೋ ಸೋಮ್ ಬತ್ತಲ್ಲಿ ಬಂದಿರಿ ಇವಾಗ, ಅಲ್ಲೇ ವಿಡಿಯೋ ಮಾಡಿವಿ.
ಇಲ್ಲ ಅಲ್ಲಿ
ನಮ್ಮ ಅಪ್ಪ ಸೆಂಡ್ ಬಿಡೋದು ಹಿಡ್ಕೊಂಡು ಅವ್ನು ಒಂದು 2-3 ಸಲ ಅಲ್ವನಮ್ಮ?
ಯಾಕೋ.
ಅಲ್ಲ ಕುಡ್ಕೊಂಬಂದು ಜಗಳ ಮಾಡ್ಬೇಕಾರೆ ಪೈಲ್ವಾನ್ ಥರ
ಹ್ಞೂ
ನೀನ್ ನೋಡ್ಲ ಹಂಗಿದ್ದ ಇಲ್ಲಿ.
ಹೋಗೋದು. ಓ ಸುಮ್ಮನಿರಪ್ಪ, ಕುಡ್ದಾದ ಮೇಲೆ ಜಗಳ ಕೋತೀನಿ ನೀನು ಅಲ್ಲಿ ಏನೋ ಒಂಚೂರು ನಿಗುದ್ಕೊಂಡ್ರು ಅಂತ ನಿನ್ ಮೇಲೆ ಬರೋದು.
ಹ್ಞೂ
ಅವಾಗ ಒಂದ್ಸಲ 1 ಗಂಟೆ ರಾತ್ರಿಗೆ ಒಬ್ರು ರಪ್ಪ ನಿಕ್ಬಿಟ್ಟಿತ್ತು.
ಹ್ಞೂ
ನಿದ್ದೆ ಮಾಡೋದ್ ಬೇಡವಾ ನಾವು?
ನೀನ್ ನಿದ್ದೆ ಮಾಡ್ದಲ್ಲ, ಅವ್ರ ಪಡಿಗೆ ಅವ್ನೇನೋ ಮಾಡ್ಕಂತಾನೆ. ನೀನ್ ಹೋಗ ಕುಡ್ದೇಟಲ್ಲಿ ಹೊಡೆದ್ಬಿಟ್ರೆ ಅವ್ನಿಗೆ, ಅವ್ನ ಏನೋ ಮಾಡ್ಕೊಂಡ್ರೆ ಹೆಂಗ್ ಕತಿ?
ಮಾಡ್ಕೊಂಬಿಡ್ತಾರೆ ಅಂದ್ರೆ. ಹ್ಮ್. ಅದಕ್ಕೆ ಈಗ ಆಚ್ಕೋರ್ ಬಳಿ ಕೊಡ್ತಾನ ಅವನು.
ಅಲ್ಲಿ ಕೂಗಾಡ್ತಿದ್ದ ಅಂದ್ರೆ ನನ್ನ ಮಕ ನೋಡಿ ಸದ್ದಿಲ್ಲ ನಂಗೆ ಅವತ್ತು.
ಏ, ನೀನು ಹೋಗಿದ್ದೆ ಅವ್ನು ಕಾಲು ತೊಳೆದು ಕಳ್ಳೆ ಮಾಡ್ಕೊಂಬರಕ್ಕೆ.
ಏನೋ
ಕಾಲು ತೊಳಿಲಿ
ಮುಚ್ಕೊ, ಕುಕ್ರಿಸ್ಕೊ.
ಮಾಡ್ಕಲ್ಲಿ ಕಟ್ಕೊಂಡ್ಮೇಲೆ ಗಂಡ ಹೆಂಡತಿ ನ್ಯಾಯ ಸಾಕ್ಬೇಕಣಮ್ಮ.
ಕಾಲು. ನಾನು ಹೇಳೋದಿಲ್ಲ ಕೇಳು.
ಥೂ.
ಹ್ಞೂ.
ಅಕ್ಕಪಕ್ಕ ಮನೆ ಅಂದ್ಮೇಲೆ ನಾವು ಕಟ್ಕೊ ಹೋಗ್ಲಿ ಬಿಡ್ಲಿ,
ಹ್ಞೂ.
ಭಯಕ್ಕಿರ್ಬೇಕು.
ನಾವು ನಿದ್ದೆ ನಿದ್ದೆ ಮಾಡೋದು ಬೇಡವಾ? ಬೆಳಗ್ಗೆ ಸಾಯಂಕಾಲ ತನಕ ನಾಯಿಗೆ ಎದ್ದಂಗೆ ಎದ್ದು ಬರ್ತೀವಿ.
ರಾತ್ರಿ ಬಂದು ನೀನೇನ್ ಮಕ್ಳು ಕಾಟ.
ರಾತ್ರಿ ಅದು ಇವ್ರ ಕಾಟ. ಏನ್ ಮಾಡೋಣ ನೋಡಿ, ಈಗ ಅಲ್ಲೊಬ್ಬ ಎದ್ದವನಿ, ಅವ್ರು ಹೆಂಗ್ ಜೀವನ ಮಾಡ್ಬೇಕು?
ಹ್ಮ್ ದುಡಿತಿ 500 ರೂಪಾಯಿ 100 ರೂಪಾಯಿ ಕುಡ್ಕೋ, ಸೌಂಡ್ ಬರ್ದಂಗೆ ಮನಿಕ ಮೂಲೆಯಲ್ಲಿ ಮನೆಯವ್ರ ಹೆಂಡತಿ ಮಕ್ಳನ್ನೆಲ್ಲ ಎಗರಾಡು ಬಡ್ದಾಡು ಅದು ಇದು ಹೊಡ್ದಾಕು ಅಂತ ಹೇಳೋಣ ಯಾರನ. ನಮ್ಮ ಅಪ್ಪಂಗೆ ಮಾಡಿರ್ಬೇಕಾಯ್ತು ನಿನ್ ಕತೆ ನೋಡ್ಬೇಕಾಯ್ತು ಇನ್ನ ದೂರ ಹೋಗಿವೆ. ಎಷ್ಟೊತ್ತು ಅಮ್ಮನ ಮನೆ ನೋಡ್ಕೊಬೇಕಾಯ್ತು ದಾರಿನ, ಅಮ್ಮನ ಮನೆ ದಾರಿ.
ಯಾಕವ್ರಿಗೆ ಹೋಗ್ಲಾ ಅಮ್ಮನ ಮನೆಗೆ?
ಇನ್ನೇನು ಇನ್ನೇನು ಮತ್ತೀಗ ನಾವು ಹಿಂಗಿದ್ದೆ ನಾವು ಅಪ್ಪನ ಇಷ್ಟ ಆಡ್ತೀವಿ ಪಾಪ.
ಇಲ್ಲ, ಹಂಗಾಗಿದ್ಕೇನ ಬಾಯ್ ದೊಡ್ಡದು ಮಾಡ್ಕೊಂಡು ಹೋಗಿದ್ಕೆ.
ಇನ್ನೇನಾದ್ರು ಮನೆ ಮುಂದೊಂಥರ ಆಗಿದ್ರೆ
ಮತ್ತೆ ಈಗ ಊರಲ್ಲಿ ಒಕ್ಕತನ ಮಾಡ್ಕೊ ಇರೋದು ಯಾವಾಗಲೂ ಹೊಟ್ಟು ಬಿಡೋರು.
ನಿನ್ ಕತೆ ನೆನ್ಪಿಸ್ಕೊಂಡ್ರೆ ನಿನ್ ಕತೆ.
ನಾನು ಒಟ್ಟಕ್ಕೆಲ್ಲ ಆಟ್ಕಕ್ಕೇದ್ರು ಯಾರು ಬಗ್ಲಿಲ್ಲ.
ಯಾರಮ್ಮ ಯಾರಮ್ಮ ನಿನ್ ಅಟ್ಟ ಆಡ್ಕಕ್ಕಿದ್ದು?
ಇಲ್ಲ.
ಹಾ ಅಯ್ಯೋ ಅಟ್ಟ ಅಟ್ಟ ರೆಡಿ ಮಾಡಿದ್ದೀನಪ್ಪ ನಮ್ಮ ಅಮ್ಮನ.
ಹೋಗು ಕಣಪ್ಪ, ನೀನು ಹೋಗು ಹೋಗು ಬೇಡ ನಮ್ಮ ಮನೆಗೆ ಅಂತ ಅಂತಿದ್ದೆ.
ಅಲ್ಲಿ ಇಲ್ದಿರ್ ಗತಿ ಇಲ್ವಲ್ಲ ಕೆರಿಯರು.
ಏ ಗೊತ್ತಿಲ್ಲ ಅಂದ್ರೆ ಈಗ ಮಕ್ಳು ಸಾಕೋದ್ ಬೇಡವೇನೆ?
ಬಿಟ್ಟಿಗೆ ಅಂಗೈನ ಮಗಳು ಇದ್ಲು ಆಯ್ತು.
ಹೋ
ಅದೇನ ಏನು ಕುಂಡ್ರಸಿ ಕುಂಡ್ರು
ಏನು ನೀನು ಒಬ್ಳೆ ತ್ರಿಪುರ ಸುಂದರಿ.
ಬಿಟ್ಟಿ ಬಿಟ್ಟಿಗೆ
ಸಿಕ್ಕಿ ಎನ್ರೆ ಏನ್ರಿ ಎನ್ರೆ
ಏ
ಹಂಗೇನಪ್ಪ,
ಏನ್ರಿ ಅಂತ.
ನಡಿಯಮ್ಮ, ನೀನೇನು ತ್ರಿಪುರ ಸುಂದರಿ ಅಲ್ಲಮ್ಮ.
ಓ ಬಿಟ್ಟಿಗೆ ಹಂಗಾರಪ್ಪ 16 ವರ್ಷ ಅಂತ ಗೇದಿದ್ಕೇನಿ.
ಹ್ಞೂ. ಹ್ಞೂ. ಇಲ್ಲಿ ಬಂದೆ ತೂಗ ಮಂಚ ಹಾಕಿದ್ದ ನೀನು, ಮನೆ ಕಡೆ ಏನ್ರಿ, ಮನೆ ಕಡೆ ಏನ್ರಿ ಅಂತ.
ಯಾರು? ಅಲ್ಲ ಅಲ್ಲ, ನೀನ್ ಕಟ್ಕೊಂಡಾಗಿಂದ ನಾನು ಕುಡಿಯೋಕೆ ಪಳಿಬಿಟ್ಟಿದ್ರೆ
ಹಾಂ.
ಎಲ್ಲೆಲ್ಲಂತ ಹುಡುಕ್ತೀವಲ್ಲ.
ಅಯ್ಯ ಸುಮ್ಮನೆ
ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ ಗೋವಿಂದ ಅಂತ ಚಿಮ್ಮಡ್ಕೊಂಡು ಹೋಗ್ಬೇಕಾಯ್ತು.
ಹ್ಞೂ. ಅಲ್ಲ, ಮನೆ ಕಳೆ ಏನ್ರಿ, ಮನೆ ಕಳೆ ಏನ್ರಿ ಅಂತ.
ಹೆಂಗೋ ಇರೋದ್ರ ಸುಖವಾಗಿದ್ದಿ ಇವಾಗ. ಹಾ
ಜೀವನ ಏನ್ ಗೊತ್ತೇನ ಅಮ್ಮ, ಕಷ್ಟ ಬಿದ್ದು ದುಡಿದು,
ಹ್ಞೂ. ಅವ್ನ ಮೇ ಏ ಹೋಗು ಹೋಗು ಹೋಗು.
ಕಷ್ಟ ಬಿಡ್ದು.
ಅಯ್ಯ ಅದ್ ಲವ್ ಮಾಡಮ್ಮ ಅಪ್ಪನ ಯಾಕಮ್ಮ ಹಂಗ ಹಂಗ್ ಬಿರೋದಿಸ್ತ್ಯಾ?
ಹ್ಞೂ.
ನಾನು ಹೇಳೋದ್ ಕೇಳು, ನೀನ್ ಕಷ್ಟ ಬಿದ್ದಿಲ್ಲ ಅಂತ ಹೇಳ್ತಿಲ್ಲ.
ನೋವು
ಬಿದ್ದಿದ್ಯಾ?
ನೀನು ಕಷ್ಟ ಬಿದ್ದೆ, ನಾವು ಕಷ್ಟ ಬಿದ್ದು. ನಮ್ಮ ಹೊಲ ಕೊಯ್ಸ್ಬೇಕಾದ್ರೆ 300 ಆಳು ಮುಯ್ಯಾಳು ತೀರ್ಸಿದ್ದೀವಿ ನಾವು.
ಅದ್ ಬಿಟ್ಟಿದ್ದು ಬಿಡಪ್ಪ. ಗೈಸ್, ನಮ್ಮ ಅಮ್ಮ ಹಿಂಗೆ ಆಡ್ತಂತ ಯಾರು ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಅದೇ ಥರ ಕಷ್ಟ ಬಿದ್ದಾಳ ಪಾಪ. ಇಲ್ಲ ಅಂದ್ರೆ ಬೇರೆ ಈ ಜಾಗದಾಗ ಇದ್ದಿದ್ರೆ ಇಷ್ಟೊತ್ತಿಗೆ ಡೈವರ್ಸ್ ಆಗಿರೋದು ಇವತ್ತಿನ ಕಾಲದಾಗೆ, ಗ್ಯಾರಂಟಿ.
ಆಗದೇನು ತಗೊಳಪ್ಪ ನೀನು 2 ಗ್ರಾಮ್ ಕಟ್ಟಿರೋದ ಅಂತ ಹೇಳಿ ಹೋಗಿರೋರು.
ಸುಳ್ಳು ಹೇಳ್ತಾ ಇಲ್ಲ.
ನಮ್ಮ ಅಮ್ಮ ಅಪ್ಪ ಊಸಂದಿಗೆ ಡೈ ಕಂಪ್ಲೀಟ್ ಮಾಡು.
2 ಗ್ರಾಮ.
ಅಯ್ಯೋ ಅಯ್ಯೋ ಇವಳು ನೋಡ್ರಿ ಹೆಂಗ್ ನಗ್ತಾಳೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಅಲ್ಲ, ಈ ಅಮ್ಮೆ ಕರ ಕೊಟ್ರ ಅಲ್ವಾ ಅಜ್ಜಿ ಅಂತದೆ, ಯವ್ವ ಇವತ್ತ ಹಿಂಗೆ ಗೊರ್ಕೆ ಹೋಯ್ತಾರ ಕೊರ್ರೋ. ಕೇಳಿಸ್ಕೊ ಕೇಳಿಸ್ಕೊ
ಇಂಜಿನ್ ಮೋಟ್ರದು.
ಕೇಳಿಸ್ಕೊತ ಕೇಳಿಸ್ಕೊ ಅಂದೆ.
ಅಯ್ಯೋ,
ನಾನು ಗೊರಕೆ ಹೊಡಿತೀನಿ ಅಂತ ನನಗೆ ಗೊತ್ತಿಲ್ಲ. ನಾನು ಈಗ ಈ ನಡುವೆ ಗೊರಕೆ ಹೊಡಿಯೋದು.
ಅವತ್ತು ವಿಡಿಯೋ ನೋಡ್ಬೇಕಿದ್ರು.
ಇಲ್ಲ, ಇನ್ಮೇಲೆ ಮಾಡ್ತಿದ್ದೀರು.
ಇನ್ನ ನಾನು ವಿಡಿಯೋ ಮಾಡಕ್ಕೆ ಇನ್ನೂ ಮುಂಚೆ ಜಾಸ್ತಿ ಹೊಡಿತಿತ್ತು, ವಿಡಿಯೋ ಮಾಡೋ ಟೈಮ್ ಕಮ್ಮಿ ಆಗೋಯ್ತು.
ಹ್ಞೂ.
ನೆಕ್ಸ್ಟ್ ಟೈಮ್ ಮಾಡ್ಲಿರಮ್ಮ, ಬಾಯೊಳಗೆ ನೀರು ಏನು ಯಾರು ಸೆಕೆಂಡಿ.
ಏನು ಮಾಡ್ಬೇಕು ಕೊತ್ತಂಬರಿ?
ಹ್ಞೂ.
ಹಂಗೆ ಮಾಡಬಾರ್ದು. ಗೊರಕೆ ಇವಾಗ ಮೂಗ್ ಗಟ್ಟಿ ಹೊತ್ತಿ ಬಿಟ್ರೆ,
ಹಂಗಲ್ಲ.
ಹೊತ್ತಿ ಇಕ್ಬಿಟ್ರೆ ಅವಾಗ ಸುಮ್ಮನಾಗ ಬರ್ತದೆ ಎಮ್ಮಕರ ಅಂದಂಗೆ ಅನ್ನೋದು.
ಅಯ್ಯೋ ಒಳ್ಳೆ ಕತೆ ಕಣಪ್ಪ ನಿಮ್ಮ. ಕೊನೆಗೆ ಹೇಳು, ಎಣ್ಣೆ ಹೊಡಿ ಅಣ್ಣಾಜಿಗಳಿಗೆ ಭಕ್ತಾದಿಗಳಿಗೆ ಒಂದು ಕೊನೆ ಒಂದು ಇದು ಕೊಟ್ಬಿಡು, ಲೈನ್ ಕೊಟ್ಬಿಡು.
ಹ್ಞೂ. ಹ್ಞೂ. ಕುಡಿಬ್ಯಾಡ್ರಪ್ಪ, ಕುಡಿಬ್ಯಾಡ್ರಿ, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕತ್ತೀರ.
ಹ್ಞೂ ಹ್ಞೂ
ಕುಡ್ದು ಕುಡ್ದಾಕ ಸರ್ಕಾರನು ಉದ್ಧಾರ ಮಾಡ್ತೀರಾ?
ಉದ್ಧಾರ ಮಾಡ್ತೀರಾ ಅವ್ರನ್ನ, ಹೆಂಡ್ರ ಮಕ್ಕಳನ್ನ ಉದ್ಧಾರ ಮಾಡ್ತೀರಾ. ನಿಮ್ಮ ಹೆಂಡ್ರ ಮಕ್ಕಳು ನೀವು ಉದ್ಧಾರ ಮಾಡಿ ಇನ್ನೆರಡು ದಿವಸ ಬದುಕೋ ಜೀವನ ಮಾಡಬೇಕು.
ಹ್ಮ್ ಹ್ಮ್
ಅದನ್ನ ಬಿಟ್ಬಿಟ್ಟು ಕುಡ್ದು ಕುಡ್ದ್ಬಿಟ್ಟು ನೋಡ್ದ ಬರ್ರ ಬರ್ರ ಅಂತಾನೆ ಅಲ್ಲಿ ಹೋಗಿ. ಹಾಂ, ಅವರು ಅದ್ರೊಳಗಾಗಿ ಇರೋರು ಅವ್ರಿ.
ಕುಡ್ದ್ಬಿಟ್ಟು. ಹ್ಮ್
ಕುಡ್ದ್ಬಿಟ್ಟು ಹೆಂಡ್ರ ಮಕ್ಳು ಸಂಸಾರ ಮಾಡೋರು.
ಅಪ್ಪನ್ ಥರ.
ಅಯ್ಯೋ, ಇಂಥ ನನ್ನ ಮಕ್ಕಳು ಅವ್ರು ಅವ್ರ ಜೊತೆ ಇತ್ಕೊಂಡು ತಿನ್ನೋದು ಹೋಗಿ ಕಾಲ.
ಹ್ಮ್ ನನ್ನ ಹತ್ರ ಅವೆಲ್ಲ ಸರ್ ನಡೀರಲ್ಲ. ನೀನೇನಾದ್ರು ಕುಡ್ಬಂದ್ರೆ ಅವತ್ತಿನ ಲಾಸ್ಟ್ ದಿನ ಆಚ್ಕಾಕ್ಬಿಡ್ತೀವಿ ಎಲ್ಲ ಸೇರ್ಕೊಂಡು ಮನೆಗೆ, ಅಪ್ಪ ಅಮ್ಮ ಅಮ್ಮ ಮಗಳು ಸೇರಿ.
ಹ್ಞೂ ಹ್ಞೂ
ಹಾ, ನೀನ್ ಕುಡಿಯಲ್ಲ ಬಿಡಪ್ಪ, ದೇವರಂತ ಮನುಷ್ಯ ನೀನು.
ಏ ಹೋಗು, ಎದೋಗು ಎದೋಗು, ಉಟ್ಕೊ ಹೋಗು.
ಸೊಂಟ ಹಿಡ್ಕೊಂಡ್ಬಿಡ್ತಾನೆ ನನಗೆ.
ಅಯ್ಯೋ ತಗೊಳಪ್ಪ, ಹೋಗಪ್ಪ ಅಂತ ತಂದ್ಕೊಡು. ಕುಡ್ದ್ಬಿಟ್ಟು ಮನೆ
ತಿರ್ಗಾ ಅದೇ ಮಾತಾಡ್ತಿಲ್ಲ. ನನ್ನ ಹತ್ರ ದುಡ್ಡಿಲ್ವಾ ಕುಡಿಯಕ್ಕೆ ತಮ್ಮಂದು?
ಅಲ್ಲ ಸಮೇ, ಸಮೇ
ಅಪ್ಪಂಗ್ ನೀನ್ ಹೇಳ್ತಾ ಇದ್ದಿ ಕುಡಿ ಅಂತ.
ಅಯ್ಯೋ ಗುಬ್ಬಿ,
ನಾವು ತಂದ್ಕೊಡ್ತೀವಿ ಸಮೇ. ಮೈ ಕೈ ನೋವು ಅಂದ್ರೆ ಇವಾಗ ನೋಡಿ ತಂದ್ಕೊಡ್ಲೇಬೇಕು ತಾನೆ.
ಮೈಕೈ ನೋವು ಅಂದರೆ ಎರಡು ರಾಗಿ ಮುದ್ದೆ ಹೊಡೆದ್ರು ಹೋಗ್ತದೆ.
ಅಯ್ಯ ನಡಿಯಪ್ಪ, ಮಲ್ಗೆ ಹೋಗ್ಬಿಟ್ಟದೆ ಮುಡ್ಸ್ ನಡಿಯಪ್ಪ, ತಲೆ ಕೊಚ್ಚಿ.
ಯಾಕೆ
ಕೂದಲು ನೋಡವು ಚುಟ್ಟೆ ಕೂದಲು ಎರಡು ಕಡೆ.
ಅಯ್ಯ, ಆ ಕೂದಲು ಬಿಟ್ರೆ ನಿತ್ಯ ಮೇನ್ ತರ ಬಿಡ್ತದ ನಮ್ಮ ಎಷ್ಟ ಇಲ್ಲ ಸ್ನಾನ ಮಾಡ್ದಾಗ ಬಿಟ್ರೆ ಅದನ್ನ ಯಾವ ಮೇಂಟೈನ್ ಮಾಡಕ್ ಬರಲ್ಲ ಇದಕ್ಕೆ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ನಿನ್ನವಾಗ ಗುಂಗುರ್ದು ನನ್ನವಾಗ ನೈಸ್ಕೂರು.
ಅಪ್ಪನ್ ಜೀನ್ಸ್ ಕಣೆ ನಿಂದ್ಲೇ.
ನಂತರ ನನ್ನ ನಿಮ್ಮವು ನಿಮ್ಮ ಮುಂದೆ ಗುಂಗುರು.
ಈ ಅಮ್ಮ ಇಬ್ಬರಲ್ಲೂ ಸ್ಟ್ರಾಂಗ್ ಜೀನ್ಸ್ ಅಪ್ಪನ್, ಅದಕ್ಕೆ ಇಬ್ರು ಅಪ್ಪನ್ ಥರನೇ ಇದ್ದೀವಿ ಕೂದಲೆಲ್ಲ.
ಇಷ್ಟುದ್ದ ನಿನ್ನಂಗೆ
ಇಲ್ಲಾಂದ್ರೆ ಒಬ್ರು ಗುಂಗ್ರು ಕೂದಲು ಉಟ್ಬೇಕಾಯ್ತು ನೋಡು ನೀನ್. ಅದಕ್ಕೆ ಇಲ್ಲಿ ನೀನ್ ವೀಕ್ ಪರ್ಸೆಂಟು, ವೀಕ್ ಪೇಷಂಟು ನೋಡು.
ಈಗ ರಾಮನ್ ಗುಂಗುರು ಕೂರ್ಲವೇ ಮಕ್ಕಳಿಗೆ ಯಾಕಿಲ್ಲ?
ಮಕ್ಳಿಗೆ ಇಬ್ರಿಗೆ ಯಾಕಿಲ್ಲ ಅಂದ್ರೆ ಹಂಗಾರೆ ಗಂಗಯ್ಯನ ವಂಶ ವೀಕು ಅಂತ.
ಹೋಗಿ ಕೇಳ್ಕೊಂಬೋಗ್ ಹೋಗಿ, ಹೋಗಿ ಕೇಳ್ಕೊಂಬೋಗ್ ಹೋಗಿ.
ಏ ಗಂಗಯ್ಯನ ವಂಶ ವೀಕು ಅಂತ ಕಣಮ್ಮ, ಕಾಳಪ್ಪನ ವಂಶ ಸ್ಟ್ರಾಂಗು ಅಂತ ಅರ್ಥ ಮಾಡ್ಕೋ.
ಹ್ಞೂ ಹ್ಞೂ ಒಳ್ಳೆ ಸ್ಟ್ರಾಂಗು. ಅದಕ್ಕೇನ
ಏನ್ ಅದಕ್ಕೆನಾ
ನನ್ಗೆ ಹೇಳ್ಬೇಡ ಹೋಗು.
ಹೇಳಿ ಏನಾದ್ರು ಒಂದು ಆಯ್ತು.
ಹೇಳಿ ಇನ್ನ ನನಗೇನು ಮಾಡ್ತಿ?
ಕೆಟ್ಟ ಮಾತಾಡಬಾರ್ದು ಅಂತ ಸುಮ್ಮನಿದ್ದಿ.
ಹ್ಞೂ ನನ್ನ ಬಾಯಿಗೆ ಇನ್ನೂ ಸರಿ ಸರಿಯಾಗಿ ಬರ್ತದೆ.
ಸರ್ ಸರಿ ಸರ್ ಸರಿ ಬರೋದು ಹೇಳ್ಬೇಕು ನನಗೆ, ಬೇಕು ಅವೇ ಬೇಕು ನನಗೆ.
ಕೊಡೆ ಕೊಡೆ, ಒಂದು ಮೊಳ ದಿಂಡುವ ಮುಚ್ತೀನಿ.
ಹ್ಞೂ ಬ್ಯಾಗ್ ತಂದಿದ್ದಲ್ಲ, ತಂದು ಕೊಟ್ಟು.
ಬೆಳ್ತೊಂದಿದೆಲ್ಲ ಇನ್ನು ಗಿಡ ಔಷಧಿ ಹೊಡೆದಿತ್ತಮ್ಮ, ಅಲ್ಲಿ ಹೋಗಿ ಬಂದಿದ್ದು.
ಹ್ಞೂ ಒಂದು ಬಿಗಿ ನೀರು ತಗೊಂಡೋಗಿ ಹೊರಿತಿದ್ರು, ಒಂದು ಬಿಗಿ ನೀರು ತಗೊಂಡೋಗಿ ಹೋಗ್ಯಾರ. ಕೊಳ್ಳೆ ಅನ್ರಿ ಮುಟ್ಕೋ, ಕೊಳ್ಳೆ ಅನ್ರಿ ಮುಟ್ಕೋ ಅಂತ ತಂದಿದ್ದಿ. ಅದ್ರ ಕತೆ ಯಾಕೆ ಹೇಳ್ತಿ?
ಅಯ್ಯ ನಾಳೆಗೆ ಗುಣ್ಮಂಗಲ್ ತಗೊಂಡು ಮುಡ್ಸಪ್ಪ.
ತಂದು. ಹ್ಞೂ ಓಹೋ
ಅಯ್ಯೋ ಹಂಗಾರೆ ಅಪ್ಪ ಹೂವನೇ ಕೊಡ್ಸಿಲ್ವ ನಿಂಗೆ? ಒಗಳ ಇವ್ ಮದ್ವೆಗೆ ಹೋದ್ರೆ ಕನಕಾಂಬ್ರ ಮುಟ್ಕೊಂಬರಿವಲ್ಲ.
ಓ ಅವಾಗ ಅವಾಗ ಯಾವ ಕನಕಾಂಬ್ರನೂ ಇಲ್ಲ ತಗೋ.
ಹ್ಞೂ, ಅವಾಗೆ ಒಟ್ಟು ಯಾವಾಗ ಕೊಡ್ಸಿಲ್ವಾ?
ಈಗ 16ನೇ ತಾರೀಕು ಲವರ್ಸ್ ಡೇ, ಅವತ್ತು ತರ್ತೀನಿ ಬಿಡು.
ಹ್ಞೂ ಹ್ಞೂ ಲವಷ್ಟೇ ಮಾಡ್ತೀನಿ, ಲವಷ್ಟೇ ಮಾಡಿಸ್ತೀನಿ, ಮಾಡಿಸ್ತೀನಿ
ಮಾಡಿದ್ರೆ
ಕೇಳ್ಕೊಸಪ್ಪ,
ಮಾಡಿಸ್ತೀನಿ.
ಅಯ್ಯ ಲವ್ ಅಷ್ಟೇಗಿನ್ನ ಹುತಾತ್ಮರ ದಿನ ಕಣಪ್ಪ ಅವತ್ತು.
ಕೇಳ್ಕೊಳಪ್ಪ.
ಹಾಂ, ಹುತಾತ್ಮರ ದಿನ ಅವತ್ತು.
ಯೋಧರು ಬೇರೆ ಅವತ್ತು ಪ್ರಾಣ ಕೊಟ್ಟಿರಲ್ಲ ದೇಶಕ್ಕೆ, ಅದನ್ನ ಮಾಡ ಬಿಡಮ್ಮ. ಯಾವ ಲವ್ ಅಷ್ಟೇ ಬೇಡ, ಕಿತ್ತೋದ್ ಲವ್ ಅಷ್ಟೇ ಅದು.
ಅದೇ ಮತ್ತೆ.
ಥೂ. ನಾನು ಅಮ್ಮ, ನಾನು ಮನೆ ಕರ್ಕೊಂಬರ್ಲಮ್ಮ ಅವತ್ತು ಫೆಬ್ರವರಿ 14ನೇ ತಾರೀಕು ಲವ್ ಅಷ್ಟೇ ದಿವಸ ಮನೆ ಕರ್ಕೊಂಬರ್ಲಾ?
ಹಾಂ ಓ ಕರ್ಕೊಂಬೋಗು. ಓ ಓ ಮಾಡಿಸು ದೇವ್ರಾಣೆ.
ಪರಿಚಯ ಮಾಡಿಸ್ಕೊಡ್ಲಾ? ಏನಂತ ಏನು ಏನು ಮಾಡ್ಕೊಂಡು ಒಳಗೆ ಬಿಟ್ಕೊಂತೀಯ?
ಓ ಓ ಒಳಗೆ ಬಿಟ್ಕೊತೀನಿ ಹೋಗ್ಲ ಮರಿಲೇ, ಕರ್ಕೊಂಬ.
ಒಳಗೆ ಬಿಟ್ಕೊಂಡು ಹಚ್ಕೊತೀಯ? ಅಯ್ಯೋ ಅಯ್ಯಪ್ಪ, ಯಾರು ಏನು ಇವತ್ತಿನ ಕಾಲ ಹುಡುಗಿರ್ ಏನ್ ಅನ್ಕೊಂಡಿದ್ಯಾ ನಮ್ಮ ನೀನು?
ಯಾರು ಅಯ್ಯ ನೀನು ಈಗ ಇವಾಗ
ಏ ಇವತ್ತು ಹುಡುಗಿರನ್ ಬಿಟ್ಟು ಬಿದ್ದ ಅನ್ಕೊಂಡಿದ್ದಿ ಎಲ್ಲ.
ಈಗ ನೀನು ಕರ್ಕೊಂಬರ್ತೀನಿ, ಈಗ ಅವ್ರು ಬರ್ದಲ್ಲ, ನೀನು ಕರ್ಕೊಂಬರ್ತೀನಿ ಅಂತ ಹೆಂಗಂದೆ ಹೇಳು ಅಂತ.
ನಾನ್ ಸುಮ್ಮನೆ ಹೇಳ್ತೀನಿ ನಿನ್ ರಿಯಾಕ್ಷನ್ ಹೆಂಗಿರ್ತದೆ ಅಂತ. ಚೀಪು, ನಿನ್ ಮನೆ ನೋಡ್ತಿದ್ದಂಗೆ ಒಬ್ರು ಮೂಸ್ ನೋಡಲ್ಲ.
ಬೇಡ ಬಿಡು.
ಹತ್ತು ಸೀಮೆ ಕಟ್ಕೊಂಡಿದ್ಯಾ ಹೋಗಮ್ಮ ಅಂತಾರೆ.
ಇವಾಗ ನಾವು ಇರ್ಬೇಕಾಯ್ತು, ನಾವು ಗೆದ್ದಿದ್ದೀವಿ, ನಾವು ಇಷ್ಟು
ನಮ್ಮ ಮನೆ ಮುಸ್ನೊಳಗೆ ಮಕ್ಕಳಕ್ಕೆ ಮೂಸ್ ನೋಡಲ್ಲ ಯಾರು.
ಹ್ಮ್ ನಿನ್ ಮಗ ನೋಡ್ಕೊ ಮುಸ್ ಅಂತ ಫಸ್ಟ್ ನೋಡ್ಕೊ.
ಮಕ್ಕಳು ಬರ್ತಾರೆ.
ಪ್ರಪಂಚನೇ ಹತ್ಕೊಂಡು ತಿರುಗ್ತಾರೆ ಹೆಣ್ಣು ಗಂಡಿಗೆ ಹೆಣ್ಣು ಗಂಡಿಗೆ.
ಅಮ್ಮ ನನಗೆ ಸಿಗ್ಲಿಲ್ಲ.
ಒಂದು ಎಡ್ಗೊಂದು ಗಂಡು ಇದ್ದೇ ಅದೇ ಬಿಡ್ಲಂಬರಿ ಲೈ ಪ್ರಪಂಚದಾಗ.
ನಿಮ್ಮ ಹೆಣ್ಗೊಂದ್ ಗಂಡ ಇದ್ದೇ ಅದೇ ಪಾಪ. ನೋಡ್ದ ನಮ್ಮೂರಾಗ ಎಷ್ಟೊಂದ್ ಜನ ಮದ್ವೆ ಆಗಿದಂಗೆ ಹೆಂಗ್ ಉಳ್ಕೊಂಡವ್ರೆ.
ಆಗಿನ ಕಾಲದ ಉಲ್ಟಾ ಕಣಮ್ಮ ಇವಾಗ.
ನೀನು ಆಲೂಗಡ್ಡೆ ಹಾಕಲ್ಲ ಅಲ್ಲ.
ಹ್ಞೂ
ಅಲ್ಲ, ಆಗಿನ ಕಾಲದ ಉಲ್ಟಾ. ಅವಾಗ ಹುಡುಗರು ಅಂದ್ರೆ ಹುಡುಗಿರು ಓದ್ತಿರ್ಬೇಕು, ಇವಾಗ ಹುಡುಗಿರು ಇವು ಅಂದ್ರೆ ಹುಡುಗರು ಬರ್ಬೇಕಿಲ್ಲ ಅಂತಿಲ್ಲ.
ಏನೇನು ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳು, ಏ ಇನ್ನೊಂದ್ಸಲ ಹೇಳು ಪ್ಲೀಸ್. ಕರೆಕ್ಟಾಗಿ ಹೇಳಿದ್ಲು, ಚೆನ್ನಾಗಿ ಹೇಳಿದ್ಲು ಹೇಳೆ. ಅವಾಗಿನ ಕಾಲದಾಗೆ
ಹುಡುಗರು ಅಂದ್ರೆ ಹುಡುಗಿರು ಓದ್ತಿರ್ಬೇಕು ಹಿಂದೆ. ಈ ಕಾಲದಲ್ಲಿ ಹುಡುಗಿರು ಅಂದ್ರೆ ಹುಡುಗರು ಬರ್ಬೇಕು, ಇಲ್ಲಾಂದ್ರೆ ಹೋಗೇ ನಿನ್ ಮನೆ ಕಡೆಗೆ ಅಂತಾರೆ.
ನೋಡ್ದ ಹೆಂಗೆ ಹೇಳ್ತಾಳೆ.
ಹೋಗಲೈ ಅಂತಾರೆ.
ಅಲ್ಲಿ ಗುಡ್ ನೈಟ್ ಹಾಕು, ಸೊಳ್ಳೆ ಸೊಳ್ಳೆ ಬಂತವೆ.
ಒಳ್ಳೆ ಕತೆ ನೀನು. ಸೊಳ್ಳೆ ಬರ್ತಾವಂತೆ ಹಾಕಮ್ಮ ಅದನ್ನ. ಗುಡ್ ನೈಟ್ ಅಂತೆ.
ಹ್ಞೂ ಯಾವ ಮಾಡಿಕಲ್ಲ
ಆತ್ರಿ ಅಡುಗೆ ಏನು?
ಯಾವ ಮಾಡೋಣ?
ನಾಳೆಕಿಂದ ನಮ್ಗೊಂದು ಎಕ್ಸಾಮ್ ಉಂಟು, ಓದಬೇಕು.
ಹ್ಞೂ ಹೋಗು.
ಅಡುಗೆ ಒಂದೇ ಸಲ ಊಟ ಉಣ್ಬಿಟ್ಟು.
ವಾತಾರಿಂದ ರಗ್ಗಚ್ಕೊಂಡು ಗೊಬ್ಬರ ಹಾಕೊಂಡು ಮಲಿಕೊಂಡ ಮಧ್ಯಾಹ್ನದಿಂದ.
ಅಯ್ಯ ಮಧ್ಯಾಹ್ನ ಎಲ್ಲ ಓದ್ದೆ ಕೇಳ್ಬೇಕಾರೆ ಅವಳನ್ನ.
ಓ ಯಪ್ಪ, ಬಂದ ಗೊತ್ತಾ, ಬಂದ 12 ಗಂಟೆಗೆ ಮನಿಕಂಡ, ತಿರ್ಗಾ ಎದ್ದ, ತಿರ್ಗಾ 2 ಗಂಟೆಗೆ ಮನಿಕಂಡ.
ಹ್ಞೂ
ನಾನು 4 ಗಂಟೆಗೆ ಒಳಗೆ ಹೋದೆ, ಫೋನ್ ಚಾರ್ಜಿಗೆ ಹಾಕಿ ಅಂತ ಕೊಟ್ಬಿಟ್ಟು ತಿರ್ಗಾ ರೊಕ್ಕ ಮನಿಕಂಡು 6:30 ಎದ್ದವನಿ.
ಹ್ಞೂ
ನೀವು ಇಲ್ಲ ಸುಳ್ಳು ಹೇಳ್ತಾಳೆ.
ಯಾಕಾಗ ನನ್ನ ಮಗನೇ,
ನಾನು ಅಲ್ಲಿ ಏನು ಮಾಡ್ರೆ ಅಲ್ಲಿ ತೆಂಗಿನ ಮರ ಮಡಗಿದ್ದೀನಿ, ಎಬ್ಬುರ್ಸಿ ಎಲ್ಲ ಒಳಗೆ ಬಿಟ್ಟರು ಇವರೆಲ್ಲ. ನೋಡ್ತೀನಿ ಸುತ್ತ ಒಂದು ಪಿಳ್ಳೆ ಇಲ್ಲ.
ಅಯ್ಯ ಹಂಗೆಲ್ಲ ಹೊಲ್ತ ಮನೆ ಕಾಣ್ಬೇಡ ಕಣಪ್ಪ.
ಏ ಎಷ್ಟು ಸಾಕಾಗಿ ಗೊತ್ತಾ ನಂಗೆ, ಅದು ಏನಾಗೋಯ್ತು ಒಳಗಡೆ ರೆಟ್ಟೆ.
ನಾನು ಏನೇ ಮಾಡಲಿ, ಎದ್ದು ನಟ್ಕೋದಿ.
ಸರಿ ಆಯಿತು, ಅಡುಗೆ ಮಾಡ್ಬಿಟ್ಟು ಹೋಗ್ರಿ ಸರಿನಾ? ಆಸದ ಯಾರ್ದು ಇವತ್ತು? ನೀನೇ ಆಸದು ಇನ್ಚಾರ್ಜು. ನೆನ್ನೆ ಯಾರ್ದು ನಿಂದೇನಮ್ಮ? ಇವತ್ತು ನಿಂತ್ಕಣೆ.
ನಾನು ಹಾಸಿದ್ದೆ. ಹ್ಞೂ
ಅದಕ್ಕೆ ಅಡುಗೆ ಮಾಡ್ಬಿಡು.
ಗಾಯ್ಸ್ ನಮ್ಮ ಮನೆಗೆ ಶಿಫ್ಟು. ಹಾಸಿಗೆ ಹಾಸೋದು, ಹಾಸಿಗೆ ಹಾಸೋದೊಬ್ರು, ಮರ್ಚಿಕೋದೊಬ್ರು, ಅದರ ಶಿಫ್ಟು.
ಹೋಗು, ಎತ್ತು ಮಾಡ್ಬಿಡು ಹೋಗು, ಆಲೆ 7:30 ಆಯ್ತಲ್ಲ.
ನಿಮ್ಮ ಮನೆಗೆ ಯಾವ ಥರ ಶಿಫ್ಟ್ ಇದೆ ಕಮೆಂಟ್ ಮಾಡಿರಿ. ಹಾಸಿಗೆ ಹಾಸೋದೊಬ್ರು, ಎತ್ತಿಕೋದೊಬ್ರು, ಬೆಳಗ್ಗೆ ಹೊತ್ತು ಆ ಥರ.
ನೀನು ಎಲ್ಲ ತಿಕ್ಕಿ.
ಇಲ್ಲ ನಾನು ಮಾಡೋಷ್ಟು ಕೆಲಸ ಮಾಡಿದೆ ಫಸ್ಟು.
ಹ್ಞೂ ನನ್ನ ಮಗನೇ, ರೊಕ್ ಸುತ್ತಾಕ್ ಬರಲ್ಲ, ಅದೇ ಮೈ ನೋವುಗಳು.
ಓ ಸಖತ್ತ ಮಾಡ್ತಾನೆ, ಸಖತ್ತಾಗಿ.
ರೊಕ್ ಸುತ್ತಾಕಿ ಎದ್ದು ಬಾ ನೀನು ಕಸ್ರ ನನ್ನ ಮಗನೇ.
ಅಲ್ಲಿ ಮಾಡಿಕಿರೋ ಅಡುಗೆನೇ ತಟ್ಕಾಕೊಂಡು ನುಂಗಲ್ಲ ಅವನು.
ನಾನು ಮೊನ್ನೆ ನನ್ನ ಮದುವೆ ಆಗ ಇಂತೆಲ್ಲ ಮಾಡ್ತಾಳೆ ಅದನ್ನೆಲ್ಲ.
ಹ್ಞೂ ಹ್ಞೂ ಮಾಡ್ತಾಳಿರು, ಮಾಡಿಸ್ಕೊಂಡಿವಿ.
ಓ ಎಲ್ಲೂ ಹೋಗೋಣ, ಇಲ್ಲೇ ಇರ್ತೀನಿ ನೋಡ್ತೀನಿ ತಗೋ.
ಇಲ್ಲೇ ಇರ್ತೀವಿ ತಗೋ ನಾವು. ಸತ್ತೋದ್ರು ಹೋಗ್ಲಿ, ಇದ್ರು ನೋಡಿವಿ ಹೆಂಗೆ ಹೆಂಗೆ ಮಾಡ್ತೀವಿ ಅನ್ನೋದ, ಹೆಂಗೆ ಹೆಂಗೆ ಮಾಡ್ತಾಳೆ ಅಂತ. ಹ್ಞೂ
ಫಸ್ಟ್ ಹೆಂಗೆ ನೋಡಿ ಮದುವೆ ಮಾಡಮ್ಮ
ಹ್ಞೂ
ಎಲ್ಲ ಎಲ್ಲ ಮುಂದಕ್ಕೆ ಬರ್ಬೇಕು.
ಮಗಳು ಫಸ್ಟ್ ಮಗಳನ್ನ ಕಳ್ಸೋ, ಮಗಳನ್ನ ಸೊಸೆ ನೋಡಿವಂತೆ ಹಳ್ಳಿನ ಅಲ್ಲ. ಶೋಕಿಗೆ ತಗೊಂಬಂದಿದ್ದಾನೆ ಇದನ್ನ ಟೀಪಲ್ ಶೋಕಿಗೆ.
ಹ್ಞೂ
ಹ್ಞೂ
ಏನು ಸೋಕಿಗೆ
ಅದನ್ನ ತಂದ್ಮೇಲೆ ಅದ್ರ ಮಲಿಕ ನೋಡ್ಬೇಕು ನೀನು.
ಚಳಿಕೊಂಡಿಸ್ತಾರಲ್ಲಪ್ಪ.
ನೋಡಮ್ಮ ದಿಮಾಗ್ ದಿಮಾಗ್ ನೋಡಮ್ಮ. ಅಲ್ಲಿ
ಲೈಟ್ ಹಾಕಲ್ ತಾಯಿ.
ಅಲ್ಲಿ ಊಟ ಎಲ್ಲಿ ಎಲ್ಲಿ ಉಣ್ಬೇಕು ಊಟನ ಅಲ್ಲೇ ಉಣ್ಬೇಕು ಗೊತ್ತಾ?
ಪರಮಾತ್ಮನ.
ಪರಮಾತ್ಮನ ಕರೆಕ್ಟಾಗಿ ನೆಲದಾಗೆ ಕೂತ್ಕೊಂಡು ಅದಕ್ಕೊಂದು ಶಿಸ್ತು ಐತೆ ನೋಡಿ ತಿಂತೈತಲ್ಲ, ಇದು ನೆಮ್ಮದಿ. ಶೋಕಿ ಜೀವನ ಮಾಡಬಾರ್ದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು.
ಎಷ್ಟು ದಿನ ಅದು ಅವತ್ತಿಂದ ಅದೇ ಇತ್ತ ಹುಟ್ಟುವಾಗ ಬೆಳೆಯುವಾಗ, ಆ ಹುಟ್ಟುವಾಗ ಬೆಳೆಯುವಾಗ ಅದೇ ಇತ್ತ.
ಅದೆಲ್ಲ ಅದೇ ಇತ್ತ, ಅದೇ ಇತ್ತ ಊಟದಾಗಿಂದ ಕೂತ್ಕೊಂಡು ಎದ್ದೊಳಕ್ಕಾಗಲ್ಲ, ದೂರ ಕೂತ್ಕೊಳಕ್ಕಾಗಲ್ಲ. ಅಂಥವ್ರಿಗೆ ಸರಿ, ಅದೆಲ್ಲ ಅಂಥವ್ರಿಗೆ ಸರಿ.
ಹಂಗಾದ್ರೆ ಬೇಕಾರೆ ಹಿಡ್ದು ಎತ್ತಿಕ್ತೀನಿ, ಸುಮ್ಮನೆ ಎದ್ರ ಬೇಡ.
ಹ್ಞೂ ಬೇಕಾರೆ ಹಂಗಾದ್ರೆ ಬೇಕಾದ್ರೆ ಅಮ್ಮನೇ ತಿನ್ಸ್ತಾನೆ ನಿನಗೆ.
ನಾನು ತಿನ್ನಿಸ್ತೀನಿ ಬೇಕಾದ್ರೆ, ಎತ್ತು ಕುಂಡ್ರಿಸ್ತೀನಿ ಮ್ಯಾಲ್ಗಡಿಕೆ.
ಉಯ್ ನೋಡ್ದೇನ್ರಿ ನಾವು ಈ ಅಜ್ಜನ ಬಿಡಿಸೋಣ. ಅಳೋಣ ಮುದ್ದೆ ನೋಡಮ್ಮ, ಎಷ್ಟು ಕಣ್ಣು ಎಷ್ಟು ಕಣ್ಣು ನೋಡಮ್ಮ ಮುದ್ದೆ ಅವಳು.
ಹಿಂಗಂದು ಹಿಂಗಂದೆ ಹಿಂಗಾಗೋದ್ಲು.
ಹೆಂಗಂತ ಹೆಂಗಂದು?
ಹಿಂಗಂದೆ ಕೈಯ.
ಇವಾಗೇನು ದಪ್ಪ ಇರ್ಬೇಕು ನಿನ್ನ ಮಗಳು? ಏಯ್ ಏ ನಡೆ ಮಾಮ.
ಏ, ಇನ್ನೇನು?
ದಪ್ಪ ಇದ್ದವ್ರಿಗೆ ಕೂತ್ಕೊಂಡು ಎದ್ದೊಳಕಲ್ಲ, ಎದ್ರೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದು ಚೂರು ಇರ್ಬೇಕು.
ಅದಕ್ಕೆ ಜಿಮ್ಮಿಗೆ ಸೇರ್ಸು, ದಪ್ಪ ತಾಳೆ.
ಓತಿ ಮರಿ, ಜುಮ್ಮು ಜುಮ್ಮು.
ಮನೇಲಿ ಜಿಮ್ ಆತದೆ.
ಮನೇಲೆ ಜಿಮ್ ಆತದ ಪಾಪ.
ಲೇ, ಏನಲ್ಲ ಬದುಕು, ಎರಡು ಪಾತ್ರೆ ಉಜ್ಜಿಬಿಟ್ಟು ನಾನು ಪಾತ್ರೆ ತೊಳ್ಕೊತೀನಿ, ಅಡುಗೆ ಒಂದು ಮಾಡ್ತೀಯಪ್ಪ.
ಏನಿಲ್ಲ, ಅದೇ 3 ದಿನ ಅವಾಗ ಬಿಟ್ಟಿದ್ವಲ್ಲ ಮನೇಲಿ, ಯಪ್ಪ ಒಂದ್ ನಿಮಿಷ ಕೂತ್ಕೊಳ್ಳಿಲ್ಲ ಅನ್ಬಿಟ್ಟಿ.
ಏಯ್ ಕಿತ್ತಾಡ ಅಲ್ಲಿಕ್ಕೆ ಇಂಪಾರ್ಟೆಂಟ್ ಉಪ್ಪಿನಕಾಯಿ ಹಾಕಿ, ಉಪ್ಪಿನಕಾಯಿ ಎಲ್ಲ ಫಸ್ಟು.
ಹೆಂಗ ನಾವು ಬೈನ್ ಬರ್ತಾನೆ ಎಟ್ಟಾಗ ಸುತ್ತಲೂ.
ಎಲ್ಲಮ್ಮ ಕಾಳೆಲ್ಲಮ್ಮ? ಕಾಳು.
ಬಟ್ಟೆ.
ಹೊಟ್ಟೆ ತುಂಬ, ಹೊಟ್ಟೆ ತುಂಬ ಮುದ್ದೆ, ಕಣ್ ತುಂಬ ನಿದ್ದೆ. ನಾಳೆ ಸಿಗೋಣ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್ ಹೇಳು. ಹ್ಞೂ.